ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗಂತೂ ಇಡೀ ಜಗತ್ತು ಮನುಷ್ಯನ ಭಾವನೆಗಳ ಮೇಲೆಯೇ ಶೋಧನೆಗೆ ಇಳಿದು ಬಿಟ್ಟಿದೆ. ಇಷ್ಟು ದಿನ ಮಾನವನ ದೇಹದ ಮೇಲೆ ನಡೆಯುತ್ತಿದ್ದ ಪ್ರಯೋಗ ಇದೀಗ ಜೀವ ಸಂಕುಲದ ಮೂಲವನ್ನೇ ಕೆದಕೋ ಯತ್ನಕ್ಕೆ ಇಳಿದು ಬಿಟ್ಟಿದ್ದಾನೆ. ಆ ಪ್ರಯೋಗದಲ್ಲಿ ಸಾಧಿಸಿದ್ದು ನಿಜಕ್ಕೂ ಅದ್ವಿತೀಯ ಸಾಧನೆ. ಆದರೆ ಅದರ ಮೂಲ ಮಾತ್ರ ಇಡೀ ಸೃಷ್ಟಿಯ ಜಾಡು ಹಿಡಿದು ಅದ್ಭುತ ಲೋಕವನ್ನು ತೆರೆದಿಡುತ್ತೆ. ಯಾವುದು ಅಸಾಧ್ಯವೆಂದು ಭಾವಿಸಿದ್ದೆವೋ ಅದು ಸಾಧ್ಯವೆನ್ನುವಂತಾಗಿದೆ. ಕಾರಣ, ಅಲ್ಲಿರೋದು ಮಾನವನ ಗೊಂದಲಗಳಲ್ಲ, ಬದಲಿಗೆ ಇಡೀ ಸೃಷ್ಟಿಯನ್ನೇ ಸಲಹುತ್ತಿರುವ ಆ ದಿವ್ಯ ಶಕ್ತಿ ಜಗನ್ಮಾತೆಯ ಕುರುಹಿನ ಬಗ್ಗೆ. ಬನ್ನಿ ಹಾಗಿದ್ರೆ ಲೈಂಗಿಕ ದ್ರವ್ಯದ ಸಂಶೋಧನೆಗೂ ಲಲಿತಾ ಪರಮೇಶ್ವರಿ ತಾಯಿಯ ನಿಗೂಢತೆಗೂ ಎಲ್ಲಿಂದೆಲ್ಲಿಯ ಸಂಬಂಧವೆನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ವಿಜ್ಞಾನಿಗಳ ಸಂಶೋಧನೆಯಲ್ಲಿ ಬಯಲಾಗಿರುವ ವಿಷಯದ ಬಗ್ಗೆ ಕೂಲಂಕುಷವಾಗಿ ಒಂದಷ್ಟು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಮನುಷ್ಯನ ಬೆವರು, ಕಣ್ಣೀರು ಅಥವಾ ಮೂತ್ರದಲ್ಲಿ ಅತಿ ಚಿಕ್ಕ ಪ್ರಮಾಣದಲ್ಲಿ ಸಂಚಯವಾಗಿರುವ ಆಂಡ್ರೋಸ್ಟೆನಾಲ್ ಎಂಬ ರಸಾಯನವನ್ನ ವಿಜ್ಞಾನಿಗಳು ಯಶಸ್ವಿಯಾಗಿ ಬೇರ್ಪಡಿಸಿದ್ದಾರೆ. ಈ ದ್ರವ್ಯದಲ್ಲಿ ಅಪೂರ್ವ ಲೈಂಗಿಕ ಆಕರ್ಷಣಾ ಶಕ್ತಿ ಅಡಕವಾಗಿದೆ ಎಂದು ಕೆಲವು ಸಂಶೋಧಕರು ಹೇಳ್ಕೊಳ್ತಿದ್ದಾರೆ. ಈ ಹೇಳಿಕೆಯನ್ನ ಪರಿಶೀಲಿಸಿ ಸಂಶಯಾತೀತವೆಂದು ಇತರ ವಿಜ್ಞಾನಿಗಳು ಸಾರುವ ಮುನ್ನವೇ ಶಿಕಾಗೋದಲ್ಲಿ ಸುಗಂಧಿತ ದ್ರವ್ಯ ತಯಾರಿಸುವ ಕಂಪನಿಯೊಂದು ಈ ದ್ರವ್ಯಕ್ಕೆ ಇನ್ನಷ್ಟು ಪರಿಮಳ ಸೇರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತು. ಈ ಸುಗಂಧ ದ್ರವ್ಯವನ್ನ ಗಂಡಸರು ಚುಮುಕಿಸಿಕೊಂಡರೆ ಹೆಂಗಸರನ್ನ ಆಕರ್ಷಿಸಬಹುದೆಂದು ಇದನ್ನ ಆಧಾರಗಳೊಂದಿಗೆ ತಯಾರಿಸಿದವರು ವೈಜ್ಞಾನಿಕವಾಗಿ ಹೇಳ್ಕೊಳ್ತಿದ್ದಾರೆ. ಬೆವರು ಕಣ್ಣೀರು ಸುರಿಸಿ ಸಂಗ್ರಹಿಸಿದ ಈ ರಸಾಯನ ದ್ರವ್ಯದ ಬೆಲೆ 1 ಲೀಟರ್ಗೆ ಸುಮಾರು 5 ಲಕ್ಷ ರೂಪಾಯಿಗಳು. ಇದು ಎಲ್ಲಾ ಪ್ರಾಣಿಗಳ ದೇಹದಲ್ಲೂ ವಿಭಿನ್ನ ವಾಸನೆಯೊಂದಿಗೆ ಶೇಖರಣೆಯಾಗಿರುವ ಈ ಬಗೆಯ ರಾಸಾಯನ ದ್ರವ್ಯಗಳಿಗೆ ಫೆರೋಮೋನ್ ಎನ್ನುತ್ತಾರೆ. ಜಿರಳೆ ತಿಗಣೆಯಿಂದ ಹಿಡಿದು ಹುಲಿ ಎಮ್ಮೆಗಳವರೆಗೂ ಫೆರೋಮೋನ್ಗಳೇ ಲೈಂಗಿಕ ಆಕರ್ಷಣೆಯ ಮೂಲ ವಸ್ತುಗಳಾಗಿರ್ತವೆ. ಲಘು ವಾಸನೆಯ ಈ ರಸಾಯನ ಕಣಗಳು ಗ್ರಹಣೇಂದ್ರಿಯದ ಮೂಲಕ ಶರೀರವನ್ನು ಸೇರಿ ಅಲ್ಲಿರುವ ಸೂಕ್ತ ಹಾರ್ಮೋನ್ಗಳು ಸ್ರವಿಸುವಂತೆ ಮಾಡ್ತವೆ. ಲೈಂಗಿಕ ಹಾರ್ಮೋನ್ಗಳು ಸ್ರವಿಸಿದಾಗ ಸಂತತಿ ವೃದ್ಧಿಗೆ ಸಂಬಂಧಿಸಿದ ಎಲ್ಲಾ ದೈಹಿಕ ಚಟುವಟಿಕೆಗಳು ಚುರುಕಾಗ್ತವೆ. ಕೀಟ ಪ್ರಪಂಚದಲ್ಲಿ ಫೆರೋಮೋನ್ಗಳ ಪಾತ್ರ ತುಂಬಾ ಮಹತ್ವದ್ದು. ಹೆಣ್ಣು ರೇಷ್ಮೆ ಹುಳು ತನ್ನ ಶರೀರದಿಂದ ಒಂದೆರಡು ಕಣಗಳಷ್ಟು ಫೆರೋಮೋನ್ ಹೊರಗೆಡವಿದ್ದರೂ ಸಾಕು, ಮೈಲು ದೂರದಲ್ಲಿರುವ ಗಂಡು ಪತಂಗಗಳು ಓಡೋಡಿ ಬರ್ತವೆ. ಮನುಷ್ಯನ ದಿನನಿತ್ಯದ ಹಲವಾರು ಚಟುವಟಿಕೆಗಳಲ್ಲಿ ವಾಸನೆ ಪ್ರಭಾವ ಸಾಕಷ್ಟು ಗಾಢವಾಗಿರುತ್ತೆ. ಎಷ್ಟೋ ಬಾರಿ ನಮ್ಮ ಮೂಗಿಗೆ ಗ್ರಹಿಸಲಾರದಷ್ಟು ಸೂಕ್ಷ್ಮ ವಾಸನೆಯಿಂದಾಗಿಯೂ ಮನಸ್ಸಿನಲ್ಲಿ ತುಮುಲಗಳು ಏಳೋದನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ.
ಕಾರಣವಿಲ್ಲದೆ ಒಂದೊಂದು ದಿನ ನಾವು ಪ್ರಫುಲ್ಲಿತರಾಗಿರೋದು ಇಲ್ಲವೇ ಖಿನ್ನರಾಗಿರುವುದು ಕೂಡ ಪ್ರಾಯಶಃ ನಮ್ಮ ಪರಿಸರದಲ್ಲಿ ಹರಡಿಕೊಳ್ಳುವ ಸೂಕ್ಷ್ಮ ಪ್ರಮಾಣದ ವಾಸನಾ ಕಣಗಳಿಂದಾಗಿಯೇ ಇರಬಹುದು. ಒಂದು ದಶಕದ ಹಿಂದೆ ಮಾರ್ಥಾ ಮ್ಯಾಕ್ಲಿನ್ಥೋಕ್ ಎಂಬ ಮಹಿಳಾ ಮನೋವಿಜ್ಞಾನಿ ಸಂಶೋಧನೆಗಳ ಮೂಲಕ ಹೊರಗೆಡವಿದ ಸಂಗತಿಗಳು ಈಗಲೂ ಜೀವವಿಜ್ಞಾನದಲ್ಲಿ ಮೈಲುಗಲ್ಲಾಗೆ ಉಳಿದಿದೆ. ಹರೆಯದ ಇಬ್ಬರು ಹೆಣ್ಣು ಮಕ್ಕಳು ಒಂದೇ ಕೋಣೆಯಲ್ಲಿ ವಾಸಿಸುತ್ತಿದ್ರೆ ಕ್ರಮೇಣ ಅವರಿಬ್ಬರ ಋತುಸ್ರಾವ ಏಕಕಾಲಕ್ಕೆ ಆಗುವುದೆಂದು ಆಕೆ ಪತ್ತೆ ಹಚ್ಚಿದ್ರು. ಇಲಿಗಳ ಗುಂಪಿನಲ್ಲೂ ಹೀಗೇ ಆಗುತ್ತವೆಂದು ಪ್ರಮಾಣೀಕರಿಸಿದ ಆಕೆ ಇದಕ್ಕೆಲ್ಲ ಆಯಾ ಪ್ರಾಣಿಗಳ ದೇಹದಿಂದ ಜಿನುಗುವ ಫೆರೋಮೋನ್ ಕಾರಣವೆಂದು ತಿಳಿಸಿದರು. ಇನ್ನೊಬ್ಬ ವಿಜ್ಞಾನಿ ಮೈಕೆಲ್ ರಸೆಲ್ ಎಂಬಾತ ಇದೇ ಪ್ರಯೋಗವನ್ನ ಇನ್ನಷ್ಟು ಮುಂದುವರಿಸಿ ಒಬ್ಬ ಸ್ತ್ರೀಯ ಕಂಕುಳ ವಾಸನೆಯಿಂದಲೇ ಇನ್ನೊಬ್ಬಾಕೆಯ ಋತುಸ್ರಾವ ಚಕ್ರವು ಬದಲಾಗುತ್ತದೆಂದು ಸಾರ್ದ. ಆಂಡ್ರೋಸ್ಟೆನಾಲ್ ರಸಾಯನವನ್ನ ಸಿಂಪಡಿಸಿದ ಮುಖವಾಡವನ್ನ ಕೆಲವು ವ್ಯಕ್ತಿಗಳಿಗೆ ಪ್ರಾಯೋಗಿಕವಾಗಿ ತೊಡಿಸಿ ಲೈಂಗಿಕ ಆಕರ್ಷಣೆಯ ಪರೀಕ್ಷೆ ಮಾಡಲಾಯಿತು. ಆಂಡ್ರೋಸ್ಟೆನಾಲ್ ದ್ರವ್ಯಕ್ಕೆ ಯಾವ ವಿಶಿಷ್ಟವಾದ ವಾಸನೆಯೂ ಇರೋದಿಲ್ಲ. ಹಲವರಿಗೆ ಈ ದ್ರವ್ಯದ ವಾಸನೆಯೇ ಗೊತ್ತಾಗೋದಿಲ್ಲ. ಅಂಥವರು ಮುಖವಾಡವನ್ನ ಧರಿಸಿದಾಗ ಉದ್ರಿಕ್ತ ಪ್ರತಿಕ್ರಿಯೆ ತೋರಿಸಿದರೆಂದು ವಿಜ್ಞಾನಿಗಳು ವರದಿ ಮಾಡಿದ್ದಿದೆ. ವಾಸನೆಯೇ ಪತ್ತೆಯಾಗದಿದ್ದರೆ ಈ ದ್ರವ್ಯದಿಂದಾಗಿ ದೈಹಿಕ ಪ್ರಚೋದನೆ ಉಂಟಾಗುವುದು ಜೀವ ವಿಜ್ಞಾನಿಗಳನ್ನ ವಿಸ್ಮಯಗೊಳಿಸಿದೆ. ಮೂಗಿನ ಗ್ರಂಥಿಗಳಿಗೆ ಏನನ್ನೂ ಗೊತ್ತುಪಡಿಸದೆ ನೇರವಾಗಿ ಶ್ವಾಸಕೋಶದ ಮೂಲಕ ರಕ್ತನಾಳಗಳನ್ನ ಸೇರಿ ಹಾರ್ಮೋನ್ಗಳಂತೆ ವರ್ತಿಸಬಲ್ಲ ಇವುಗಳನ್ನ ಸಂಮೋಹನ ಹಸ್ತದಂತೆ ಬಳಸುವ ಸಾಧ್ಯತೆ ಇದೆಯಾ? ಮನುಷ್ಯರಲ್ಲಿ ಹೇಗೋ ಏನೋ, ಆದರೆ ಕೀಟಗಳಲ್ಲಂತೂ ಫೆರೋಮೋನ್ ದ್ರವ್ಯವನ್ನ ಮಾರಕ ಅಸ್ತ್ರಗಳಂತೆ ಬಳಸಲಾಗ್ತಿದೆ. ಹೆಣ್ಣು ಜಿರಳೆಗಳ ದೇಹದಿಂದ ಹೀರಿದ ದ್ರವ್ಯವನ್ನ ಗಂಡು ಜಿರಳೆಗಳ ಆಕರ್ಷಣೆಗೆಂದು ಬಳಸಿ ಯಶಸ್ವಿಯಾದ ಮೇಲೆ ಕೃಷಿ ಕಾಯಕದಲ್ಲಿ ಕಿರುಕುಳ ಕೊಡುವ 101 ಕೀಟಗಳ ನಾಶಕ್ಕೂ ಆಯಾ ಕೀಟಗಳ ಫೆರೋಮೋನ್ ಸಿದ್ಧವಾಗ್ತಿದೆ. ವಿಷಯುಕ್ತ ರಾಸಾಯನಗಳಿಗಿಂತ ಅಹಿಂಸಾತ್ಮಕ ಫೆರೋಮೋನ್ಗಳೇ ಪರಿಸರ ರಕ್ಷಣೆಯ ದೃಷ್ಟಿಯಿಂದ ಕೀಟನಾಶಕಗಳಾಗಿ ಬಳಕೆಗೆ ಬರಲಾರಂಭಿಸಿವೆ. ಇದೇ ಯಶಸ್ಸು ಮನುಷ್ಯನ ಫೆರೋಮೋನ್ಗಳಲ್ಲೂ ಕಂಡುಬಂದಿದ್ದೇ ನಿಜವಾದಲ್ಲಿ ಇಂದಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೋಲಾಹಲ ಉಂಟಾಗತ್ತೆ. ಆದರೆ ಮನುಷ್ಯ ಕೀಟಗಳಂತಲ್ಲ. ಫಿಲಿಡೆಲ್ಫಿಯಾದಲ್ಲಿ ಮನುಷ್ಯ ಜನ್ಯ ವಾಸನೆಗಳ ಅಧ್ಯಯನಕ್ಕೆಂದೇ ಒಂದು ಪ್ರಯೋಗಶಾಲೆ ಇದೆ. ಅಲ್ಲಿನ ವಿಜ್ಞಾನಿಗಳ ಅಭಿಪ್ರಾಯದ ಪ್ರಕಾರ ಮನುಷ್ಯನ ಶರೀರದಲ್ಲಿ ವಾಸನೆ ಹುಟ್ಟಿಸಬಲ್ಲ ಗ್ರಂಥಿಗಳು ಹಲವು ಕಡೆ ಇವೆಯಾದರೂ ಕೀಟಗಳಂತೆ ನಾವು ವಾಸನೆಯ ದಾಸರಾಗುವ ಸಾಧ್ಯತೆ ತುಂಬಾ ಕಡಿಮೆ. ನಾವು ವಾಸನೆಯನ್ನ ಅದುಮಿಟ್ಟುಕೊಳ್ತೇವೆ. ಸ್ನಾನ ಮಾಡೋದ್ರಿಂದ, ಸುವಾಸನ ದ್ರವ್ಯ ಲೇಪಿಸೋದ್ರಿಂದ ನಮ್ಮ ವಾಸನೆಗಳು ದೂರ ಪಸರಿಸದಂತೆ ನೋಡ್ಕೊಳ್ತೇವೆ. ಒಂದು ಮಿತಿಯನ್ನ ದಾಟಿದ್ರೆ ವಾಸನೆಯಿಂದ ಇತರರು ಆಕರ್ಷಿತರಾಗುವ ಬದಲು ದೂರ ಓಡುವಂತಾಗತ್ತೆ ಅಲ್ವಾ? ವಾಸನೆಯಿಂದ ನಾವೆಲ್ಲ ಪ್ರಭಾವಿತರಾಗ್ತೇವೆಂದೇ ನಮ್ಮನ್ನ ಮೋಸಗೊಳಿಸಿ ಹಣ ಮಾಡುವ ಹಲವಾರು ತಂತ್ರಗಳು ಮಾರುಕಟ್ಟೆಗೆ ಬಂದಿದೆ. ಬೆವರಿನಿಂದ ಸಂಗ್ರಹಿಸಿದ ಫೆರೋಮೋನ್ಗಳೇ ಸುಗಂಧ ದ್ರವ್ಯದ ರೂಪದಲ್ಲಿ ಬರುತ್ತವೆಂದ್ರೆ ಅದೊಂದು ಮಾರ್ಕೆಟಿಂಗ್ ತಂತ್ರವೆಂದಷ್ಟೇ ಹೇಳಬಹುದು. ಹೆಣ್ಣು ಗಂಡುಗಳ ಮಧ್ಯದ ಆಕರ್ಷಣೆಗೆ ರೂಪ, ನಡತೆ, ಉಡುಪು, ಕಂಠ, ಮಾತು, ವಯಸ್ಸು, ಸಾಮಾಜಿಕ ಸ್ಥಾನಮಾನಗಳೇ ಪ್ರಮುಖ ಸಂಗಾತಿಗಳಾಗಿವೆ.
ಇನ್ನು ಇದೇ ವಿಷಯದ ಬಗ್ಗೆ ಗಾಢವಾಗಿ ಚಿಂತಿಸಿದ್ರೆ ಅಲ್ಲೊಂದು ಸ್ಪಷ್ಟವಾದ ನಿಲುವು ಸಿಕ್ಕೇ ಸಿಗುತ್ತೆ. ಬಹುಶಃ ಸನಾತನ ಧರ್ಮ ಬಿಟ್ಟರೆ ಬೇರಾವ ಧರ್ಮದಲ್ಲೂ ಇಷ್ಟೊಂದು ವ್ಯಾಖ್ಯಾನ ದೊರೆಯೋದಿಲ್ಲ. ಈ ಲೈಂಗಿಕಾಸಕ್ತಿ ಅಥವಾ ಆಕರ್ಷಣೆ ಅನ್ನೋ ಪದಕ್ಕೆ ಸನಾತನ ಧರ್ಮದಲ್ಲಿ ವಿಭಿನ್ನವಾದ ದೈವಿಕ ಸ್ಥಾನಮಾನವನ್ನು ನೀಡಲಾಗಿದೆ. ಅಲ್ಲದೆ ಇಡೀ ವಿಶ್ವ ನಿಂತಿರೋದು, ಸಲಹುತ್ತಿರೋದು ಆಕರ್ಷಣೆಯ ಮೇಲೆಯೇ ಅನ್ನೋದು ಸ್ಪಷ್ಟವಾದ ನಿಲುವು. ಆಕರ್ಷಣೆ ಅನ್ನೋ ಪದಕ್ಕೆ ಸಂಸ್ಕೃತದಲ್ಲಿ ತೃಷ್ಣ ಅನ್ನೋ ಅರ್ಥ ಇದೆ. ಕನ್ನಡದಲ್ಲಿ ಲಾಲಸೆ, ಸೆಳೆತ, ಆಕರ್ಷಣೆ ಎಂದು ಸಮಾನಾರ್ಥ ರೂಪಗಳಿವೆ. ಈ ಸೆಳೆತ ಅಥವಾ ಆಕರ್ಷಣೆ ಅಗೋಚರ ಮತ್ತು ಅಗಮ್ಯ. ಒಂದು ವಿಧದಲ್ಲಿ ಆಕರ್ಷಣೆ ಒಂದು ಪ್ರವಾಹವಿದ್ದಂತೆ. ಇದು ನಮ್ಮನ್ನ ಕೊಚ್ಚಿಕೊಂಡು ಹೋಗಬಹುದು. ಭಗವತ್ಪಾದರು ಹೇಳ್ತಾರೆ, ವಯಂ ಜೀರ್ಣಾನ ತೃಷ್ಣ ಎಂದು. ಎಂದರೆ ನಾವು ಸವೆದು ಹೋಗ್ತೇವೆ, ನಮ್ಮ ಆಸೆಗಳು ಮುಗಿದು ಹೋಗದೆ ಸವೆಯದೆ ಇರುತ್ತದೆ ಎಂದು ನಮ್ಮನ್ನ ಎಚ್ಚರಿಸಿದ್ದಾರೆ. ಆಕರ್ಷಣೆ ಎಂದರೆ ಒಂದು ವಿಧವಾದ ಸೆಳೆತವಾಗಿ ನಮ್ಮನ್ನೇ ಮುಳುಗಿಸುವಂತಹ ಪ್ರವಾಹವಾದರೆ ನಮ್ಮನ್ನು ಕಾಪಾಡುವಂತಹ ಲಲಿತಾ ಪರಮೇಶ್ವರಿಯ ಅಂಶವು ಹೇಗಾಯಿತು ಎಂಬ ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ದೇವತೆಗಳು ಲಲಿತಾಂಬಿಕೆಯನ್ನ ಕುರಿತು ಬರೆದಿರುವ ಅಪರಾಜಿತ ಸ್ತೋತ್ರದಲ್ಲಿ ಯಾ ದೇವಿ ಸರ್ವಭೂತೇಷು ತೃಷ್ಣ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ಎಂದು ಯಾಕೆ ಹೇಳಿದ್ದಾರೆ? ತೃಷ್ಣ ಅಥವಾ ಆಕರ್ಷಣೆ ಕೆಟ್ಟದ್ದೇ ಆದರೆ ದೇವಿಯು ತೃಷ್ಣಾ ರೂಪದಲ್ಲಿ ಏಕಿರಬೇಕು ಎಂಬ ಪ್ರಶ್ನೆ ಸಹಜವಾಗಿ ಏಳುತ್ತೆ. ಆಕರ್ಷಣೆಯು ಕೆಟ್ಟದ್ದೂ ಅಲ್ಲ, ಒಳ್ಳೆಯದೂ ಅಲ್ಲ. ಮೇಲೆ ಹೇಳಿದಂತೆ ಆಕರ್ಷಣೆ ಒಂದು ಪ್ರವಾಹವಿದ್ದಂತೆ, ನಿರಂತರವಾಗಿ ಹರಿಯುವ ಪ್ರವಾಹ. ಪ್ರವಾಹ ಅಂದ್ರೆ ನದಿ ಇದ್ದಂತೆ. ನದಿ ಎಂದ ಮೇಲೆ ಅದಕ್ಕೆ ಎರಡು ದಡಗಳಿರ್ಬೇಕಲ್ವಾ? ಒಂದು ದಡವು ಲೌಕಿಕದ ಕಡೆಗೆ, ಇನ್ನೊಂದು ಪಾರಮಾರ್ಥಿಕದ ಕಡೆಗೆ. ಎರಡು ದಡಗಳೆಡೆಗೆ ಹರಿಯುವ ಈ ಪ್ರವಾಹಕ್ಕೆ ಒಂದೇ ವೇಗ, ಒಂದೇ ಆವೇಗ, ಒಂದೇ ಉದ್ವೇಗ. ಧನ, ಕನಕ, ಸ್ತ್ರೀ ವ್ಯಾಮೋಹವು ತೃಷ್ಣೆಯೇ, ದೈವಿ ಪ್ರೇಮವು ತೃಷ್ಣೆಯೇ. ತೃಷ್ಣೆ ಎಂಬ ಪ್ರವಾಹ ಮನುಷ್ಯನನ್ನ ಭಗವಂತನ ಕಡೆಗೂ ಎಳೆಯತ್ತೆ, ಲೌಕಿಕ ಪ್ರವೃತ್ತಿಗೆ ಸಹಾಯ ಮಾಡತ್ತೆ. ಲೌಕಿಕ ವ್ಯಾಪಾರಕ್ಕೂ ಆಕರ್ಷಣೆ ಬೇಕೇ ಬೇಕು. ಲೌಕಿಕ ಆಕರ್ಷಣೆ ಒಂದು ಬಂಧನವಾದರೆ ದೈವಿ ತೃಷ್ಣೆ ಮೋಕ್ಷದ ಮೆಟ್ಟಿಲಾಗತ್ತೆ. ಇದನ್ನ ದೇವತೆಗಳು ಅಪರಾಜಿತ ಸ್ತೋತ್ರದಲ್ಲಿ ಯಾದೇವಿ ಸರ್ವಭೂತೇಷು ತೃಷ್ಣ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ಎಂದು ಹೇಳಿರೋದು. ಆಕರ್ಷಣೆಯು ಒಂದು ಶಕ್ತಿ. ಜೀವನ ಸಂಸಾರದಲ್ಲಿ ನಮ್ಮೊಡನೆ ಬರುವ ಶಕ್ತಿಯೇ ಆಕರ್ಷಣೆ ಅಥವಾ ತೃಷ್ಣೆ. ಈ ಸೆಳೆತ ನಮ್ಮಲ್ಲಿ ಇಲ್ಲದಿದ್ದರೆ ಮನುಷ್ಯನು ಜಡವಾಗಿಯೇ ಉಳಿದು ಹೋಗುತ್ತಿದ್ದನೇನೋ. ಹಾಗೆ ಕಾಮ, ಕ್ರೋಧ, ಲೋಭ ಎಲ್ಲವೂ ಆಕರ್ಷಣೆ. ಒಂದು ಕಡೆ ಲೌಕಿಕ ಪ್ರಪಂಚದಲ್ಲಿ ಕಾಮದಿಂದ ಹುಚ್ಚಾದರೆ, ಇನ್ನೊಂದು ಕಡೆ ಆಧ್ಯಾತ್ಮಿಕ ರಂಗದಲ್ಲಿ ಉನ್ನತ ಭಕ್ತರು ಭಗವಂತನ ಮೇಲೆ ತಾವಿಟ್ಟ ಅಪಾರ ಪ್ರೇಮದ ಕಾರಣವಾಗಿ ಹುಚ್ಚರಾಗ್ತಾರೆ. ಇಂದ್ರಿಯ ನಿಗ್ರಹವನ್ನ ಮಾಡಬಲ್ಲ ಜಾಣರು ತಮ್ಮೊಳಗೆ ಅಡಗಿದ್ದ ಕಾಮ ಮೋಹಗಳನ್ನ ಭಗವತ್ ಪ್ರೇಮಿಯಾಗಿ ಲೌಕಿಕವನ್ನ ದಾಟಿಕೊಂಡಿದ್ದಾರೆ.
ಸುಂದರಾತಿ ಸುಂದರ ಶ್ರೀಕೃಷ್ಣ ಕೇವಲ ತಮ್ಮ ಪ್ರೇಮಿಕನು ಮಾತ್ರವೇ ಆಗಬೇಕೆಂದು ಸತ್ಯಭಾಮ ಕೃಷ್ಣನ ಭಕ್ತಳಾದ್ಲು. ತನ್ನ ಕಾಮವನ್ನ ಕೃಷ್ಣನ ಪ್ರೇಮವಾಗಿಸಿಕೊಂಡ್ಲು. ಪುರಂದರದಾಸರು ದುಡ್ಡು ಕಾಸಿನ ಮೇಲಿಟ್ಟ ಅತಿಯಾದ ಪ್ರೀತಿಯನ್ನ ಪಾಂಡುರಂಗನ ಮೇಲೆ ಎಳೆದ್ರು. ಸಾವಿಲ್ಲದ ಸೌಂದರ್ಯ ಅಳಿಯದ ಶಿವ ನನ್ನ ಗಂಡನಾಗಬೇಕೆಂದು ಅಕ್ಕ ಮಹಾದೇವಿಯು ಅನುಪಮ ಶಿವ ಭಕ್ತಳಾದ್ಲು. ವೆಂಕಟಪತಿಯೇ ನಾ ಪತಿಯೆಂದು ವೆಂಗಮಾಂಬ ವೆಂಕಟೇಶ್ವರನ ಭಕ್ತಿಯಿಂದ ಮೋಕ್ಷವನ್ನ ಸಂಪಾದಿಸಿದ್ಲು. ಇನ್ನು ಕೃಷ್ಣ ಪ್ರೇಮಿ ಮೀರಾಬಾಯಿಯ ವಿಷಯ ಎಲ್ಲರಿಗೂ ತಿಳಿದಿದೆ. ಹೆಂಡತಿಯನ್ನ ಬಿಟ್ಟು ಒಂದು ಕ್ಷಣ ಇರಲಾರದ ತುಳಸಿದಾಸರು ಕೂಡ ತಮ್ಮ ಕಾಮವನ್ನ ರಾಮನ ಮೇಲೆ ತಿರುಗಿಸಿ ತುಳಸೀದಾಸರಾದರು. ಆದ್ದರಿಂದ ಲೋಕದ ಜನರು ಆಕರ್ಷಣೆಯನ್ನ ತಮ್ಮ ಲೌಕಿಕಕ್ಕೆ ಎಷ್ಟು ಬೇಕೋ ಅಷ್ಟು ಬಳಸಿಕೊಂಡು ಆಚೆಯ ದಡವನ್ನ ಸೇರಿ ಮೋಕ್ಷಗಾಮಿಗಳಾಗುವುದು ವಿವೇಕ. ಆದರೆ ಆಕರ್ಷಣೆ ಎನ್ನುವುದು ಭಗವತಿ ಲಲಿತಾ ಪರಮೇಶ್ವರಿಯ ರೂಪವಾಗಿರುವುದು ಜಗತ್ತಿನ ಸೃಷ್ಟಿಗೂ ತೃಷ್ಣೆಯೇ ಒಂದು ವಿಧದಲ್ಲಿ ಕಾರಣವೆನ್ನುವುದು ನಿಜ. ಆದ್ದರಿಂದ ಮನುಷ್ಯನ ಕಣ್ಣೀರಿನಲ್ಲಿ ಬೆವರಿನಲ್ಲಿ ಲೈಂಗಿಕ ರಸ ಪತ್ತೆಯಾಗಿರೋದು ನಿಜಕ್ಕೂ ಸೋಜಿಗವಾದರೂ ಅದರ ಹಿಂದೆ ಸನಾತನ ಪರಂಪರೆಯ ಪುರಾತನ ಐತಿಹ್ಯವಿರೋದು ಇವೆಲ್ಲ ವಿಸ್ಮಯಗಳಿಗೂ ಸಾಕ್ಷಿ ನೀಡುತ್ತೆ. ಜಗನ್ಮಾತೆಯ ಆಟದಂತೆ ಆಡುವವರು ನಾವೆಲ್ಲ ಅಂದಮೇಲೆ ಬೆರಗಾಗುವುದಷ್ಟೇ ನಮ್ಮೆಲ್ಲರ ಕರ್ತವ್ಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.